Hi hello friends, welcome to Dharavati foods. ನೋಡಿ, ನಾನು ಇವತ್ತು ನಿಮಗೆ ಉತ್ತರ ಕರ್ನಾಟಕದ ಸ್ಪೆಷಲ್ ರೀ ತಾಲಿಪಟ್ಟು ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ರೀ. ಇದು ತುಂಬಾ ಸಿಂಪಲ್ಲು, ತುಂಬಾ ಈಸಿ, ಬೇಗನೆ ಮಾಡ್ಬೋದು. ಹೊಟ್ಟೆ ಎಲ್ಲ ಹಸಿವಾದಾಗ ಬೇರೆ ಏನೂ ಅಡುಗೆ ತೋರಿಸದೇ ಇದ್ದಾಗ ತಾಲಿಪಟ್ಟು ಮಾಡ್ಕೊಂಡು ತಿಂದುಬಿಟ್ರೆ ರೊಟ್ಟಿ ಪಲ್ಯ ಅನ್ನ ಹಸು ಬೇಡ. ಒಮ್ಮೊಮ್ಮೆ ಯಾವುದಾದ್ರೂ ಮಾಡೋಕ್ಕೆ ಅಡುಗೆ ಮಾಡೋಕ್ಕೆ ಬೋರ್ ಆದಾಗ ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ. ಈರುಳ್ಳಿ ಒಂದು 3ರಿಂದ 4, ಒಂದು 5-6 ಈರುಳ್ಳಿ ತೆಗೆದುಕೊಂಡು ದೊಡ್ಡ ಸೈಜ್ದು, ಮತ್ತು ಸೌತೆಕಾಯಿ ತುರಿದಿಟ್ಕೊಂಡಿರೋದು, ಕ್ಯಾರೆಟನ್ನು ತುರಿದಿಟ್ಕೊಂಡಿದ್ದೀನಿ. ಒಂದು 5-6 ಸೌತೆಕಾಯಿ, ಒಂದು 5-6 ಗಜ್ಜರಿ, ಮತ್ತು ಟೊಮೆಟೊ ಅದು 2ರಿಂದ 3, ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಮತ್ತು ಜಿಂಗರ್ ಗಾರ್ಲಿಕ್ ಪೇಸ್ಟ್ ಸ್ವಲ್ಪ, ಸ್ವಲ್ಪ ಅರಿಶಿನ 1 ಸ್ಪೂನು, ಮತ್ತು ಉಪ್ಪು ನಿಮಗೆ ರುಚಿಗೆ ತಕ್ಕಷ್ಟು. ನಾನು ಒಂದು 2-3ರಿಂದ 3 ಸ್ಪೂನು ಉಪ್ಪು ತೆಗೆದುಕೊಂಡಿದ್ದೀನಿ. ಮತ್ತು ಗರಂ ಮಸಾಲ, ಇದಕ್ಕೆ ಚಿಕನ್ ಗರಂ ಮಸಾಲ ಇರುತ್ತಲ್ಲ ಪೌಡ್ರು, ಅದನ್ನು ಕೂಡ ಆ್ಯಡ್ ಮಾಡಬಹುದು. ಅಥವಾ ಮನೆಯಲ್ಲಿ ಸಾಂಬಾರು ಪೌಡ್ರ್ ಇದ್ದರೆ ಅದನ್ನು ಕೂಡ ಹಾಕ್ಬೋದು. ಮತ್ತು ನಾನು ಮನೆಯಲ್ಲೇ ಹಸಿ ಖಾರದ ಪೇಸ್ಟ್ ಮಾಡಿದ್ದೆ, ಗ್ರೀನ್ ಚಿಲ್ಲಿದು ಮಿಕ್ಸರಲ್ಲಿ ಹಾಕಿ ಅದನ್ನು ಪೇಸ್ಟ್ ಹಾಕಿದರೆ ಎಲ್ಲ ಖಾರ ಎಲ್ಲ ಹದವಾಗಿ ಕೂಡ್ಕೊಳ್ಳುತ್ತೆ ಹಿಟ್ಟಿನಲ್ಲಿ. ಮೆಣಸಿನ್ಕಾಯಿ ಹಾಕೋದಕ್ಕಿಂತ ಹಸಿ ಖಾರನೇ ಹಾಕಬೇಕು. ಮತ್ತು ಅದರಲ್ಲಿ ಜೀರಿಗೆ, ಬೆಳ್ಳುಳ್ಳಿ, ಉಪ್ಪು ಇದನ್ನು ಕೂಡ ಹಾಕಿ ಮಿಕ್ಸ್ ಮಾಡಿ ಪೇಸ್ಟ್ ಮಾಡಿಟ್ಟಿದ್ದು. ಮತ್ತು ಒಂದು ಬಟ್ಲು ಕಡಲೆ ಹಿಟ್ಟು ತೆಗೆದುಕೊಂಡಿದ್ದೀನಿ. ಇದೆಲ್ಲ ಹಿಟ್ಟಿಂದ ಮಾಡೋದಿದು. ಮತ್ತು ಗೋಧಿ ಹಿಟ್ಟು ಇದನ್ನು ಒಂದು ಬಟ್ಲು, ಮತ್ತು ಒಂದು ಬಟ್ಲು ಜೋಳದ ಹಿಟ್ಟು. ನೀವು ಮನೆಯಲ್ಲಿ ನಿಮ್ಮ ಮನೆಯಲ್ಲಿ ಅಕ್ಕಿ ಹಿಟ್ಟು ಇದ್ದರೆ ಅದನ್ನು ಕೂಡ ಹಾಕ್ಬೋದು. ಮನೆಯಲ್ಲಿ ಬೇರೆ ಯಾವುದಾದ್ರೂ ಹಿಟ್ಟಿದ್ದರೆ ಅದನ್ನು ಕೂಡ ಹಾಕಿ ಮಾಡಬಹುದು. ಈಗ ನೋಡಿ, ಎಲ್ಲನೂ ಮಿಕ್ಸ್ ಮಾಡಿ ಒಂದೊಂದಾಗಿ ಕಲಿಸ್ಕೋತ ಹೋಗಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನೀರು ಸೇರಿಸೋಬಾರ್ದು ಮೊದಲೆಲ್ಲ ಒಣ ಹಿಟ್ಟಿರುತ್ತಲ್ಲ, ಅದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಅದು ಈರುಳ್ಳಿ ಭಾಳ ಹಾಕಿರ್ತೀವಲ್ಲ, ಅದೇ ನೀರು ಬಿಡುತ್ತೆ. ನಾವು ಬೇರೆ ಏನು ಆಮೇಲೆ ನೀರು ಹಾಕ್ಬೋದು. ಮೊದಲು ಅದನ್ನೇ ಒಣ ಹಿಟ್ಟಲ್ಲೇ ಅದು ಏನು ತರಕಾರಿ ಹಾಕಿರ್ತೀವಲ್ಲ ಅದನ್ನೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಪ್ಲೀಸ್ ಫ್ರೆಂಡ್ಸ್, ಯಾರ್ಯಾರು ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ತಿಳಿಸಿ ಹೇಗಾಗಿತ್ತು ಈ ರೆಸಿಪಿ ಅಂತ. ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನೋಡಿ ಈ ತಾಲಿಪಟ್ಟು ನಾನು ನಮ್ಮ ಮನೆಯಲ್ಲಿ ಸ್ವಲ್ಪ ಜನ, ಒಂದು 8ರಿಂದ 9 ಜನ ಇದ್ದಾರೆ.
ನಾನು ತವ್ರ ಮನೇಲಿ ಮಾಡಿದ್ದು ಇದು ರೆಸಿಪಿ. ಇಲ್ಲಿ ಸ್ವಲ್ಪ ಜನ ಜಾಸ್ತಿ ಇದ್ದಾರಂತೆ ಜಾಸ್ತಿ ಮಾಡಿದ್ದೇನೆ. ನೀವು ಒಂದು 4ರಿಂದ 5 ಜನಕ್ಕಿದ್ದರೆ ಸ್ವಲ್ಪ ಎಲ್ಲನೂ ಸ್ವಲ್ಪ ಸ್ವಲ್ಪ ಕಡಿಮೆ ಪೋರ್ಷನ್ದಲ್ಲಿ ತೊಗೊಳ್ಳಿ. ಮತ್ತು ಅನ್ನ ಒಂದು ಬಟ್ಲು ಅನ್ನ ಮಾಡಿಟ್ಟಿದ್ದೇ ಇತ್ತು, ಅದನ್ನು ಒಂದು ಬಟ್ಲು ಅನ್ನ ಹಾಕಿದ್ದೆ. ಹಾಕಿ ಒಂದು ಪ್ಲಾಸ್ಟಿಕ್ ಹಾಳೆ ಮೇಲೆ ಒಂದು ಉರುಳೆ ತೊಗೊಂಡು ಈ ಥರ ಎಣ್ಣೆ ಹಚ್ಚಿ ತಟ್ಟಬೇಕು. ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಚಿ. ತುಂಬಾ ಈಸಿ. ನಿಮಗೆ ದೊಡ್ಡದು ಬೇಕಂದರೆ ದೊಡ್ಡದು ಮಾಡ್ಕೋಬೋದು, ಇಲ್ಲ ಸಣ್ಣ ಚಿಕ್ಕದು ಬೇಕಂದರೆ ಚಿಕ್ಕದು ಮಾಡ್ಕೋಬೋದು. ಮತ್ತು ಹೋಳಿಗೆ ಲಟ್ಟಿಸ್ತೀವಲ್ಲ ತಗಡಿನಲ್ಲಿ, ಅದರಲ್ಲಿ ಕೂಡ ಎಣ್ಣೆ ಹಚ್ಚಿನೂ ಮಾಡ್ಕೋಬೋದು. ನಿಮ್ಗೆ ಯಾವ ಥರ ಅನುಕೂಲ ಆಗುತ್ತೋ ಆ ಥರ ಮಾಡಿ ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ತಾಲಿಪಟ್ಟು. ನೋಡಿದರೆ ಬಾಯಲ್ಲಿ ನೀರು ಬರುತ್ತೆ. ತಾಲಿಪಟ್ಟು ಒಮ್ಮೆ ಟ್ರೈ ಮಾಡಿ ನೋಡಿ. ನಮ್ಮ ಉತ್ತರ ಕರ್ನಾಟಕದ ರೆಸಿಪಿ ಅಂದರೆ ಸುಮ್ಮನೆ ಅಲ್ಲ, ಒಂದೊಂದು ಕೂಡ ಒಂದೊಂದಕ್ಕಿಂತ ಭಿನ್ನ ಇರುತ್ತೆ. ಬಾಯಲ್ಲಿ ಎಲ್ಲ ರುಚಿ ಕೆಟ್ಟು ಹೋಗಿದ್ರೆ ಈ ಥರ ಒಮ್ಮೆ ಟ್ರೈ ಮಾಡಿಕೊಂಡು ತಿಂದು ನೋಡಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿದ್ರೇ ಟೇಸ್ಟು. ನೀವು ಬೆಣ್ಣೆ ಕೂಡ ಹಾಕ್ಬೋದು. ಬೆಣ್ಣೆ ಇದನ್ನು ಮೊಸರು ಜೊತೆ ಅಥವಾ ತುಪ್ಪದ ಜೊತೆ ನೋಡಿ ಆಮೇಲೆ ಹೇಳಿ. Thank you.